ಇದು ರೇವಣ ಸಿದ್ಧ ಅಂತೇಳಿ ಹಿರಾಪುರ ನಿವಾಸಿ. ಇಲ್ಲಿ ನಮ್ಮ ಏರಿಯಾದಲ್ಲಿ ಗ್ಯಾರೇಜ್ ಹಾಕಿದ್ದಾರೆ. ಎರಡು number depot, S B I S B I ಬ್ಯಾಂಕ್ನಿಂದ S B I temple S B college ಹೋಗೋ ರೋಡ್ ಇದೆ ಇದು. ಇಲ್ಲಿ ಗ್ಯಾರೇಜ್ ಹಾಕಿ ಸುಮಾರು ಅವರು ಒಂದು ಹತ್ತು ವರ್ಷ ಆಯಿತು. ಹತ್ತು ವರ್ಷ ನಾವೆಲ್ಲ ಆಜು ಬಾಜು ನಿವಾಸಿಗಳೇ ಇದ್ದಿದ್ದೇವೆ. ಅವ್ರದ್ದು ಸುಮಾರು ಒಳಗಡೆ ಹತ್ತು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಸಾಮಾನ್ಯ ನುಕ್ಸಾನ್ ಆಗಿದೆ. ಅವರು ಈ ಈಗ ಒಂದು ಎರಡು ವರ್ಷ ಆಯಿತು, ಅವ್ರು ಅಲ್ಲಿ ಇಲ್ಲಿ ಲೋನ್ ತೊಗೊಂಡು ಮೆಟೀರಿಯಲ್ ಹಾಕಿದ್ದಾರೆ. ಮೆಟೀರಿಯಲ್ ಹಾಕಿ ಸುಟ್ಟು ಭಾಳ ಭಾಳಷ್ಟು ನುಕ್ಸಾನ್ ಆಗಿದೆ. ಅವರಿಗೆ ಯಾವ ರೀತಿಯಿಂದ ಅವರಿಗೆ ನ್ಯಾಯ ದೊರಕ್ ದೊರಕಿಸ್ಕೊಡ್ಬೇಕೆಂಬುದು ನಮ್ಮದೊಂದು ಇದು ಇದೆ, ಅವ- ಕೋರಿಕೆ ಇದೆ. ಏನು ನಮ್ಮ ಇಲ್ಲಿ ನಾವು ಆಜು ಬಾಜು ಪಡೆದು ಯಾವಾಗ ಗೊತ್ತಾಗಿದೆ ಅಂದ್ರೆ ನಮ್ಗೆ ಏಳು ಅವ್ರು ಏಳು ಗಂಟೆಗೆ ಗ್ಯಾರೇಜ್ ಬಂದ್ ಮಾಡೋಗಿದ್ದಾರೆ. ಏಳು ಗಂಟೆ ಬಂದ್ ಮಾಡೋಗಿ ಏಳುವರೆಗೆ ನಮ್ಗೆ ಗೊತ್ತಾದ ಮೇಲೆ ನಾವು ಆಜು ಬಾಜು ನೋಡಿ ಫೈರ್ ಬ್ರಿಗೇಡ್ಗೆ ಫೋನ್ ಹಚ್ಚಿದೆವು. ಅವ್ರು ಎಂಟು ಗಂಟೆಗೆ ಬಂದಿದ್ದರು. ಬ- ಎಂಟು ಗಂಟೆ ಬರೋ ತನಕ ಎಲ್ಲ ಸುಟ್ಟು ಭಸ್ಮ ಆಗೋಗಿದೆ, ಏನೇನು ಉಳಿದಿಲ್ಲ ಸಾಮಾನಿ. ಅವ್ರಿಗೆ ಭಾಳ ಲಾಸಿಗೆ. ಎಲ್ಲರೂ ನಿಮ್ದು ಇವೆಲ್ಲರೂ ಸಪೋರ್ಟ್ಲಿಂದ ಅವರಿಗೆ ದೊರಕಿಸ್ಕೊಡ್ಬೇಕೆಂಬುದು ಒಂದೇ ನಮ್ದು ಕಡೆಯಿಂದ ಕೋರಿಕೆ.
ಜವರಿ ಕ್ರಾಸಿಗೆ ಎರಡು number depot S B college ರೋಡಿಗೆ ಅದ ನಮ್ಮ ಗ್ಯಾರೇಜ್. ಶಟರ್ ಮುಚ್ಚಿ ಒಂದು ಹತ್ತು ಹತ್ತು ವರ್ಷ ಆಗಿತ್ತು ಅಷ್ಟೇ. ಶಾರ್ಟ್ ಸರ್ಕ್ಯೂಟ್ ಎಲ್ಲ ಸಾಮಾನು ನಾವೆಲ್ಲರೂ ಒಳಗಿದ್ದು ಟೋಟಲ್ ಎಷ್ಟು ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ತನಕ ಪೂರಾ ಸುಟ್ಟು.
ಏನಾಗಿತ್ತು ಸರ್ ಅದು? ಶಾರ್ಟ್ ಸರ್ಕ್ಯೂಟ್ ಆಗಿತ್ತಾ ಏನಾದ್ರು?
ಶಾರ್ಟ್ ಸರ್ಕ್ಯೂಟ್ ಇಂದ ಆಗಿದೆ ಸರ್.
ಶಾರ್ಟ್ ಸರ್ಕ್ಯೂಟ್ ಲಿಂದ ಆಗಿತ್ತಾ? ಎಷ್ಟು ನುಕ್ಸಾನ್ ಆಗಿದೆ ಸರ್?
ಹದಿನೈದರಿಂದ ಇಪ್ಪತ್ತು ಲಕ್ಷ ಸರ್.
ಇಪ್ಪತ್ತು ಲಕ್ಷ.
ಗಾಡಿ, ಟೈರ್, ಬ್ಯಾಟ್ರಿ, ಸರ್ವಿಸ್ ಸೆಂಟರ್
ಎರಡು ಏನ್? ನಿಮಗೆ ಯಾವ ಗೊತ್ತೈತೆ ಸರ್? ಶಾಪ್ ಏನ್ ಬಂದಿತ್ತ, ತೆರ್ದಿತ್ತ, ಏನಾಗಿತ್ತು?
ಶಾಪ್ ಕ್ಲೋಸ್ ಇತ್ತು ಸರ್.
ಏಳು ಗಂಟೆಗೆ ಬಂದ್ ಮಾಡಿದ್ದು.
ಏಳು ಏಳು ಹದಿನೈದು ಸುಮಾರು ಬಂದ್ ಮಾಡಿದ್ರು. ಏಳುವರೆಗೆ ಗೊತ್ತಾಗಿದೆ ಸರ್. ಶಟರ್ ಬಂದು ಓಪನ್ ಮಾಡೋದಕ್ಕೆ ಬೆಂಕಿ ಪೂರಾ ಜೋರಾಗ್ತದೆ.
ಹ್ಮ್.
ಕಸ್ಟಮರ್ ಗಾಡಿ ಒಂದೇ ಕಸ್ಟಮರ್ ಗಾಡಿ ಇತ್ತು ಸರ್ ಒಂದು, ಇದನ್ನು ಸುಟ್ಟು ಬಸ್.
ಓನರ್ ಯಾರು ಸರ್? ಶಾಪ್ ಓನರ್ ಯಾರು? ಗ್ಯಾರೇಜ್ ಓನರ್ ಯಾರು?
ನಾವೇ ಸರ್.
ತಮ್ಮ ಹೆಸರು ಸರ್?
ಮಹೇಶ್.
ಮಹೇಶ್ ಅಂತ.
हाँ, साढ़े सात बजे आग लग गया। साढ़े सात बजे हम धुआं दे के शटर में आ रहा था, तो हम उनको फोन करे फोन करे तक उन्होंने आए तक आग बढ़ गया हो।
आपका घर कहाँ पे?
हमारा घर बाजू में है।
शॉप के बाजू में?
हाँ, शॉप के घर में बाजू में।
कब लगा आगे?
ये साढ़े सात बजे चालू हो गया।
फायर ब्रिगेड वाले कब है?
आठ बजे आए।
फायर ब्रिगेड वाले कौन बोले?
हाँ, हम ही फोन करे उनको।
आप आप अपने जो भी अड़ोस वाले आप- इनको कब?
हाँ हाँ फोन करे हम। शॉप वाले को भी फोन करे हम, उन्होंने भी आए, दस मिनट में आ गए। अ, आठ बजे तक गाड़ी भी आ गया, फायर ब्रिगेड वाला भी आ गया।
मतलब किसी का जान का नुकसान नहीं?
नहीं नहीं, जान का नुकसान है, माल का नुकसान हो गया पूरा।